ಮೈಸೂರಿನಲ್ಲಿ ನಡೆಯುವಂಥ ಬಹಳಷ್ಟು ಆಚರಣೆಗಳು, ವಿಶೇಷ ಆಚರಣೆಗಳು, ಇನ್ನು ದಸರಾ ಸಂದರ್ಭದಲ್ಲಿ ಅಂತೂ ಕಣ್ತುಂಬಿಕೊಳ್ಳೋದಕ್ಕೆ ಬಹಳಷ್ಟು ಕಾರ್ಯಕ್ರಮಗಳು. ಈ ನಿಟ್ಟಿನಲ್ಲಿ ನಮ್ಮ ಕಿರ ಕೆನಾನ್ ಫೈರ್ ಅಂದರೆ ಪಿರಂಗಿ ತಾಲೀಮ್ ಏನಿದೆ, ಈ ಒಂದು ತಾಲೀಮನ್ನು ನೋಡಲಿಕ್ಕೆ ಅಂತ ಹೇಳಿ ನಮ್ಮ ಸರಿಗಮಪದ ಜೂರಿ ಆದಂಥ ಹಾಗೂ ಮೈಸೂರಿನ ಹೆಸರಂತ ಗಾಯಕರು ಆದಂಥ ಶ್ರೀಯುತ ಮಹೇಂದ್ರರವರು ನಮ್ಮ ಜೊತೆ ಇದ್ದಾರೆ. ಸೊ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಅವರು ಕೂಡ ಕಣ್ ತುಂಬಿಕೊಂಡಿದ್ದಾರೆ. ಬನ್ನಿ, ಅವರ ಒಂದು ಅನುಭವ ಹೇಗಿತ್ತು ಅನ್ನೋದನ್ನು ಕೇಳೋಣ. ಸರ್ ನಮಸ್ತೆ ಸರ್.
ಸರ್ ಮೇಡಮ್,
ಸೊ ಮೊದಲಿಗೆ ಮೈಸೂರಿನಲ್ಲಿ ನಡೀತಾ ಇರುವಂಥ ಈ ಒಂದು ಕುಶಾಲ ತೋಪು ಕಾರ್ಯಕ್ರಮವನ್ನು ನೋಡಲಿಕ್ಕೆ ಅಂತ ಇವತ್ತು ಬಂದಿದ್ರಿ, ಹೇಗಿತ್ತು ಸರ್ ಈ ಒಂದು ಕುಶಾಲ ತೋಪು ನೇರವಾಗಿ ಕಣ್ಣಲ್ಲಿ ನೋಡ್ಲಿಕ್ಕೆ?
ತುಂಬ ಚೆನ್ನಾಗಿತ್ತು ಮೇಡಮ್. ನಾನಂತೂ ಫಸ್ಟ್ ಟೈಮ್ ನೋಡಿದ್ದು ಇಷ್ಟು ವರ್ಷದಲ್ಲಿ.
ಹೌದಾ?
ತುಂಬ ಅದ್ಭುತ ಅದ್ಭುತವಾಗಿತ್ತು ಮೇಡಮ್.
ಹಾಂ ಹಾಂ
ಇಷ್ಟು ಆನೆಗಳನ್ನ ಮತ್ತು ಕುದುರೆ, ಪಿರಂಗಿ ಗುಂಡುಗಳು ಒಟ್ಟಿಗೆ ನೋಡಿದ್ದು ಒಂಥರ ತುಂಬ ಖುಷಿ ಆಯ್ತು ನನಗಂತೂ.
ಹ್ಞೂ ಹ್ಞೂ ಹಾಂ ಓಕೆ ಸರ್, ಬೇಸಿಕಲಿ ಮೈಸೂರವರಾ?
ಫಸ್ಟ್ ಟೈಮ್ ನೋಡಿರೋದು ನಾನು ಇಷ್ಟು ವರ್ಷದಲ್ಲಿ. ಇಲ್ಲ ಮೇಡಮ್, ನಾನು ಚಾಮರಾಜನಗರ ಬೇಸಿಕಲಿ.
ಹಾಂ, ಹದಿನೈದು ವರ್ಷದಿಂದ ಕೆನಾನ್ ಫೈರ್ ನೋಡಿದ್ದಿಲ್ಲ.
ಇಲ್ಲಿ ಸೆಟ್ಲಾಗಿ ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷದಿಂದ ನಾನು ನೋಡಿಲ್ಲ ನೋಡಿಲ್ಲ ನಾನು.
ಓಕೆ, ಸೊ ಎಷ್ಟು ವಿಶೇಷ ಅನ್ನಿಸ್ತು ನಮ್ಮ ಮೈಸೂರಿನಲ್ಲಿ ಇಂಥ ಆಚರಣೆಗಳು ನಡೀತಾ ಇದೆ ಅಂದಾಗ? ಒಂಥರ ಒಳಗಡೆಯಿಂದ ಗರ್ವ, ಹೆಮ್ಮೆ.
ನಮಗೆ ನಮಗೆ ಇದು ಗತಕಾಲದ ನಮ್ಮ ಇತಿಹಾಸದಲ್ಲಿ ಮಹಾರಾಜರ ಮಹಾರಾಜರದ್ದು ಇದೆಲ್ಲ ಬರೀ ಆ ವಿಡಿಯೋದಲ್ಲಿ ಸಿನಿಮಾಗಳು ನೋಡಿ ನಾವು ಅಷ್ಟೇ ಕಣ್ ತುಂಬಿಕೊಳ್ತಾ ಇದ್ವಿ.
ಹಾಂ ಹ್ಞೂ ಹ್ಞೂ
ರಿಯಲ್ ಆಗಿ ನಾನು ನೋಡಿದ್ದು ಫಸ್ಟ್ ಟೈಮ್ ಮೇಡಮ್. ತುಂಬ ಖುಷಿ ಆಯ್ತು ನನಗೆ.
ಓಕೆ ಓಕೆ ಓಕೆ
ನನಗೆ ಆ ಕಾಲ ನೆನಪಾಯ್ತು ನನಗೆ, ರಾಜರ ಮಹಾಕಾಲ ಅದು ನೆನಪಾಯಿತು.
ಹಾಂ, ರಾಜರ ಸಂದರ್ಭದಲ್ಲಿ. ಓಕೆ, ಸೊ ಇದರ ಜೊತೆಯಲ್ಲಿ ಸರ್, ನಮ್ಮ ಮೈಸೂರಿಗರಿಗೆ ಇಷ್ಟೆಲ್ಲ ಮೈಸೂರಿನಲ್ಲಿ ನಡೆಯುವಂಥ ಆಚರಣೆ ಹಾಗೆ ಈ ದಸರಾ ನಾಡ ಹಬ್ಬವನ್ನು ನಮ್ಮ ಮೈಸೂರಿನಲ್ಲಿ ಆಚರಣೆ ಮಾಡ್ತೀವಿ ಅನ್ನೋದು ಪ್ರತಿಯೊಬ್ಬ ಮೈಸೂರಿಗನಿಗೆ ಅಥವಾ ಮೈಸೂರಿನಲ್ಲಿರುವಂಥ ವ್ಯಕ್ತಿಗೂ ಅದೊಂದು ಖುಷಿ ಹಾಗೆ ಹೆಮ್ಮೆ ಅಂತ ಹೇಳ್ಬೋದು.
ಹಾಂ, ಹೆಮ್ಮೆ, ನಮ್ಮ ಹೆಮ್ಮೆ ನಮಗೆ ಪ್ರಪಂಚದ ಒಂದು ಅದ್ಭುತವಾದಿದ್ದು.
ಒಂದು ಹೌದು, ನಮ್ಮ ತಲೆ ಮೇಲೆ ಒಂದು ಗರಿ ಬಂದು ಕುತ್ಕೊಂಡ್ಬಿಡುತ್ತೆ.
ಹೌದು ಹೌದು ಮೇಡಮ್, ಖಂಡಿತ.
ಸೊ ಅದು ನಿಮಗೆ ಹೇಗೆ ಅನ್ಸುತ್ತೆ ಸರ್?
ಇಲ್ಲ, ತುಂಬ ತುಂಬ ಖುಷಿ ಆಯ್ತು ಮೇಡಮ್ ನನಗೆ.
ಹಾಂ ಹಾಂ ಓಕೆ, ಬಹಳ ಖುಷಿ ಆಯಿತು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
ಹೌದು. ಹಾಂ
ಸರ್, ಗಾಯಕರಾಗಿರೋದ್ರಿಂದ ಒಂದೇ ಒಂದು ಲೈನು ಮೈಸೂರು ದಸರಾ ಹಾಡನ್ನು ಹಾಡ್ಬೋದಾ ನಮಗೋಸ್ಕರ ಸರ್?
ಹಾಂ ಮೇಡಮ್. ಹಾಂ, ನಾನು ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಒಂದು ಸಿಂಗ್ ಸಾಂಗ್ ಇದೆ, ಅದರ ಮೂಲ ಗಾಯನ ನಾನೇ ಮಾಡಿದ್ದು, ಮೂಲ ಗಾಯಕ.
ನಮಗೋಸ್ಕರ. ಹಾಂ,
ಅದೇ ಎರಡು ಲೈನ್ ಹಾಡ್ತೀನಿ.
ಫ್ಯಾಂಟಾಸ್ಟಿಕ್. ಹಾಗಾದರೆ ಇನ್ನೇನು ಅದನ್ನೇ ಕೇಳಿಬಿಡೋಣ.
ಮರೆಯೋದುಂಟೆ ಮೈಸೂರು ದೊರೆಯ, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ, ಮರೆಯೋದುಂಟೆ ಮೈಸೂರು ದೊರೆಯ, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. Thank you madam.
Fantastic fantastic sir. ಅವರೆಲ್ಲ ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಇವತ್ತು ನೋಡಲಿಕ್ಕೆ ಅಂತ ಬಂದಿದ್ರು ಸರ್. ನಮಗೂ ಜೊತೆನೂ ಒಂದು ಎರಡು ಮಾತಾಡಿ ಅಂತ ಕೇಳಿದಾಗ ಸರ್ ಮಾತಾಡಿಯೇ ನಮಗೋಸ್ಕರ ಅವರ ಅವರ ಮೂಲ ಗಾಯನದ ಒಂದು ಹಾಡನ್ನು ಕೂಡ ಹಾಡಿದ್ದಾರೆ. ಹೌದು, ಈ ಮೂಲಕ ನಾವು ಮೈಸೂರ ರಾಜ ಪರಂಪರೆಗೆ ಎಷ್ಟು ಕೃತಜ್ಞರಾಗಿದ್ದರೂ ಕೂಡ ಸಾಲದು ಅಂತ ಭಾವಿಸ್ತೀನಿ.
ಹೌದು madam, thank you madam,
Sir, thank you so much ನಿಮ್ಮ ಒಂದು ಏನೋ ಅಮೂಲ್ಯವಾದ ಸಮಯಕ್ಕಾಗಿ ಧನ್ಯವಾದಗಳು.
thank you thank you madam.
Thank you.